ಮಾನವ ಜನ್ಮ ದೊಡ್ಡದು, ಇದು ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ ಎಂದು ದಾಸರೊಬ್ಬರು ಮನುಷ್ಯ ಜನ್ಮ ಎಲ್ಲಕ್ಕಿಂತ ದೊಡ್ಡದು, ದೇವರು ಕರುಣಿಸಿರುವ ಈ ಭಾಗ್ಯವನ್ನು ಹಾಳು ಮಾಡಿಕೊಳ್ಳಬೇಡಿ ಎಂದು ಹೇಳಿದ್ದಾರೆ. ಅತ್ಯಂತ ಸುಂದರ ಹಾಗೂ ಸರಳ ಬದುಕು ನಮ್ಮದಾಗಬೇಕು. ಕೊಂಡುಕೊಳ್ಳುವ ಶಕ್ತಿ ಇದೆ ಎಂದು ಇಲ್ಲದ್ದನ್ನ ಕೊಂಡುಕೊಂಡು ಮತ್ತು ನನ್ನಲ್ಲಿ ಕೊಂಡುಕೊಳ್ಳುವ ಶಕ್ತಿ ಇಲ್ಲ ಎನ್ನುವ ಕೊರಗಾಗಲಿ ಯಾರಲ್ಲೂ ಇರಬಾರದು. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎನ್ನುವ ಹಾಗೆ ನಮ್ಮ ಆದಾಯಕ್ಕನುಗುಣವಾಗಿ ಖರ್ಚು ವೆಚ್ಚಗಳನ್ನು ಹೊಂದಿಸಿಕೊಳ್ಳಬೇಕು. ಸಾಲವೆಂಬುದು ಶೂಲವಿದ್ದಂತೆ ಎನ್ನುವ ಹಾಗೆ ಪ್ರತಿಷ್ಠೆಗಾಗಿಯೋ ಅಥವಾ ಅತಿ ಆಸೆಗಾಗಿಯೋ ದುಡ್ಡು ವ್ಯಯ ಮಾಡಿ ಕೊರಗುವುದನ್ನು ಬಿಡುವ ಹಾಗೆ ಬದುಕುವ ಕಲೆಯನ್ನು ನಾವು ರೂಢಿಸಿಕೊಳ್ಳಬೇಕು. ಸಾಲ ಸಿಗುತ್ತದೆ, ಸಮಯ ಸಿಗುವುದಿಲ್ಲ ಎನ್ನುವ ಧೋರಣೆಗೆ ಒಳಗಾಗಿ ಆಡಂಬರದ ಮದುವೆ, ಅದ್ಧೂರಿಯ ಕಾರ್ಯಕ್ರಮಗಳಿಗೆ ಕೈ ಹಾಕಬಾರದು. ಜೀವನದಲ್ಲಿ ಮನೆ ಒಂದು ಸಲ ಕಟ್ಟುತ್ತೇವೆ ಎಂದು ಸಾಲ ಸೋಲ ಮಾಡಿ ವ್ಯಸನಕ್ಕೆ ಗುರಿಯಾಗಬಾರದು. ನೆಮ್ಮದಿಯ ಬದುಕಿಗೆ ಬೇಕಾಗಿರುವುದು ಹೊಟ್ಟೆ ತುಂಬ ಊಟ, ಕಣ್ತುಂಬ ನಿದ್ದೆ ಮತ್ತು ಮೈತುಂಬ ಕೆಲಸ. ನಾವು ಯಾವ ಕ್ಷೇತ್ರದಲ್ಲಿಯೇ ಕೆಲಸ ಮಾಡಲಿ ನಮ್ಮ ಮನಸ್ಸಾಕ್ಷಿ ಒಪ್ಪುವ ಹಾಗೆ ಮಾಡಬೇಕು. ಊಟ ಮಾಡುವುದಾದರೆ ಆರೋಗ್ಯಕ್ಕೆ ಹಿತವಾಗಿರುವುದನ್ನೇ ಊಟ ಮಾಡಬೇಕು. ನಿದ್ದೆ ಮಾಡಬೇಕಾದರೆ ತಲೆಯಲ್ಲಿ ಯಾವುದೇ ನಮಗಾಗದ ವಿಷಯವನ್ನಿಟ್ಟುಕೊಳ್ಳದೆ ಶಾಂತಚಿತ್ತರಾಗಿ ಮಲಗಬೇಕು. ಹೇಳುವುದಕ್ಕೆ ಸುಲಭವಾದ ಈ ವಿಷಯಗಳು ಪಾಲಿಸುವುದು ಬಹಳ ಕ್ಲಿಷ್ಟಕರ. ಪ್ರಾರಂಭದಲ್ಲಿ ಇಂತಹ ಪಾಲನೆಗಳು ಅತ್ಯಂತ ಕಠಿಣವೆನಿಸಿದರೂ ಬರುಬರುತ್ತಾ ಅವು ರೂಢಿಗಳಾಗಿ ಪರಿವರ್ತಿತಗೊಳ್ಳುತ್ತವೆ. ಈ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ನಿರಂತರವಾಗಿ ಸಾಗಬೇಕು. ಸಾವಿಲ್ಲದ ಮನೆಯ ಸಾಸಿವೆ ಕಾಳನ್ನು ಅಂದು ಬುದ್ಧನು ಮಗುವಿನ ಪ್ರಾಣ ಉಳಿಸಲು ಕೇಳಿದಂತೆ ಇಂದು ಸಾಲವಿಲ್ಲದ ಮನೆಯ ಸಾಸಿವೆ ಕಾಳು ಕೇಳಿದರೆ ಸಿಗುವುದಿಲ್ಲ. ಮಿತಿಯಲ್ಲಿ ಸಾಲವಿದ್ದರೆ ಅದಕ್ಕೆ ಚಿಂತೆ ಪಡುವ ಅಗತ್ಯವಿಲ್ಲ. ನಮ್ಮ ಸಾಮರ್ಥ್ಯಕ್ಕೂ ಮೀರಿ ಸಾಲ ಮಾಡಿದ್ದೇ ಆದರೆ ಅದು ನಮ್ಮ ಬದುಕನ್ನೇ ಕಿತ್ತುಕೊಳ್ಳುತ್ತದೆ ಎನ್ನುವ ಸಾವಿರಾರು ಉದಾಹರಣೆಗಳು ನಮ್ಮ ಕಣ್ಣ ಮುಂದಿವೆ. ಸಾಲವನ್ನು ಕೊಂಬಾಗ ಹಾಲೋಗರ ಉಂಡಂತೆ, ಸಾಲಿಗನು ಎದುರು ನಿಂತಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಎನ್ನುವಂತೆ ಸಾಲದ ಮೊರೆ ಹೋಗಿ ನಮಗೆ ಬೇಕಾದುದನ್ನೆಲ್ಲ ಕೊಳ್ಳುವಾಗ ಮನಸ್ಸಿಗೆ ಬಹಳ ಸಂತೋಷವೆನಿಸುತ್ತದೆ. ಆದರೆ ಸಾಲವನ್ನು ಪಾವತಿಸಬೇಕಾದಾಗ ಎಲ್ಲಿಲ್ಲದ ತಳಮಳವಾಗುತ್ತದೆ. ಯಮರಾಯನು ಯಾವ ಸಮಯದಲ್ಲಿ ಯಾರ ಬಾಗಿಲನ್ನು ತಟ್ಟುತ್ತಾನೆ ಎಂದು ಯಾರಿಗೂ ತಿಳಿಯದು. ನಾವು ಮಾಡಿದ ಸಾಲ ಇನ್ನೊಬ್ಬರಿಗೆ ಉರುಳಾಗಬಾರದು. ಸರಳತೆಯ ಬದುಕು ನಮ್ಮದಾದರೆ ಇಂತಹ ಯಾವ ಸಮಸ್ಯೆಗಳು ನಮ್ಮ ಹತ್ತಿರ ಸುಳಿಯುವುದಿಲ್ಲ. ಅಡಿಗೆ ಮಾಡುವುದು ಒಂದು ಕಲೆ. ಹಿತವಾಗಿ ಮಿತವಾಗಿ ಮಾಡುವ ಅಥವಾ ಮಾಡಿಸುವ ಚಾಣಾಕ್ಷತೆ ಮನೆಯ ಯಜಮಾನಿಯಲ್ಲಿರಬೇಕು. ನಮ್ಮ ಹೆಸರಿನಲ್ಲಿ ಮಾಡಿದ ಅಡಿಗೆ ನಾವೇ ಉಣ್ಣಬೇಕು ಎನ್ನುವ ತಿಳುವಳಿಕೆ ಉಳಿದ ಎಲ್ಲ ಸದಸ್ಯರಲ್ಲಿಯೂ ಇರಬೇಕು. ಒಂದು ಕಾಲವಿತ್ತು, ಮಾಡುವ ಕೈಯಲ್ಲಿ ನಾಲ್ಕು ರೊಟ್ಟೆ ಹೆಚ್ಚು ಮಾಡಬೇಕು, ತರುವ ಕೈಯಲ್ಲಿ ನಾಲ್ಕು ಕೊಡ ನೀರು ಹೆಚ್ಚಿಗೆ ತರಬೇಕು ಮತ್ತು ಹಡೆಯುವ ಕೈಯಲ್ಲಿ ನಾಲ್ಕು ಮಕ್ಕಳನ್ನು ಹೆಚ್ಚಿಗೆ ಹಡೆಯಬೇಕು ಎಂದು. ಆ ಕಾಲ ಹಾಗಿತ್ತು. ಏಕೆಂದರೆ ಅಂದು ಮನೆಗೆ ಬಂದ ಅತಿಥಿಗಳನ್ನು ಹಾಗೆಯೇ ಕಳುಹಿಸುತ್ತಿರಲಿಲ್ಲ.
ನೀರು ತರುವ ಕೆಲಸ ತುಂಬಾ ಕಷ್ಟಕರವಾದುದರಿಂದ ಸ್ವಲ್ಪ ತೊಂದರೆಯಾದರೂ ಚಿಂತೆ ಇಲ್ಲ, ಮನೆಯಲ್ಲಿ ಯಾವಾಗಲೂ ನೀರು ಇರಬೇಕು ಎನ್ನುವುದು. ವೈದ್ಯಕೀಯ ಸೌಲಭ್ಯಗಳ ಕೊರತೆ ಅಂದು ಕಂಡುಬರುವುದರಿಂದ ಎಂಟು ಮಕ್ಕಳಲ್ಲಿ ನಾಲ್ಕು ಮಕ್ಕಳು ಅನಾರೋಗ್ಯದಿಂದ ಸಾವಿಗೀಡಾಗುವ ಸಾಧ್ಯತೆಗಳು ಹೆಚ್ಚಿರುತ್ತಿದ್ದವು. ಇಂತಹ ಅನೇಕ ಈಗ ಅಂತಹ ಪ್ರಮೇಯಗಳಿಲ್ಲ. ಬಿಡುವಿಲ್ಲದ ಇಂದಿನ ಬದುಕಿನ ಶೈಲಿಯಲ್ಲಿ ಮನೆಗೆ ಅತಿಥಿಗಳು ಬರುವ ಸಂಖ್ಯೆ ತೀರಾ ಕಡಿಮೆ. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವಾಗ ಬೇಕೆಂದಾಗ ನೀರು ದೊರೆಯುತ್ತದೆ. ಮುಂದುವರೆದ ವೈದ್ಯಕೀಯ ಸೌಲಭ್ಯಗಳಿಂದ ಸಾವಿನ ಸಂಖ್ಯೆ ತೀರಾ ಕಡಿಮೆಯಾಗಿದೆ. ಆದುದರಿಂದ ಅಡುಗೆ ಮನೆಯ ಮಿತವ್ಯಯವೂ ಸಹ ಮನೆಯ ಆರ್ಥಿಕತೆಯನ್ನು ಸದೃಢಗೊಳಿಸುತ್ತದೆ. ಹಿತಮಿತ ಸಂಸಾರ ಸುಖ ಜೀವನದ ಸೋಪಾನ ಎನ್ನುವ ಉಕ್ತಿಯೊಂದು ಪ್ರತಿಯೊಂದು ಕುಟುಂಬವು ಅನುಸರಿಸಿದರೆ ಅದೆಷ್ಟೋ ಕುಟುಂಬಗಳು ನೆಮ್ಮದಿಯಾಗಿ ಉಸಿರಾಡಲು ಸಹಾಯವಾಗುತ್ತದೆ. ಇಂತಹ ಕೆಲವು ವಿಷಯಗಳನ್ನು ನಾವೆಲ್ಲರೂ ಇಂದು ಅರ್ಥ ಮಾಡಿಕೊಳ್ಳಬೇಕಾಗಿದೆ.